ವಿರೋಧ ಪಕ್ಷದವ್ರಿಗೆ ಕಣ್ಣು ಕಾಣಿಸಲ್ಲ, ಕಿವಿನೂ ಕೇಳಿಸಲ್ಲ, ಬಾಯಿ ಇಲ್ಲ, ಬಾಯಿ ಒಂದಿದೆ ಅಷ್ಟೆ, ಸುಮ್ಮನೆ ಮಾತಾಡ್ತಾರೆ ಅಷ್ಟೆ. ಅವರು ಇದ್ದಾಗ BJPಯವರು ಸ್ವಜನ ಪಕ್ಷಪಾತ, ಎಲ್ಲ ರಿಕ್ರೂಟ್ಮೆಂಟ್ಸಲ್ಲಿ ಮೋಸ ಮಾಡಿದ್ದು ಜನಕ್ಕೆ, ಅಂದರೆ ಅಕ್ರಮ ಮಾಡಿದ್ದು, ಮತ್ತು ಭ್ರಷ್ಟಾಚಾರ, ಮತ್ತು ಲಾ ಆ್ಯಂಡ್ ಆರ್ಡರು ಸರಿ ಇಲ್ಲ ಅವರಿದ್ದಾಗ. ಪೊಲೀಸ್ ನೈತಿಕಗಿರಿ ಅವರೇ ಮಾಡ್ತಾಯಿದ್ರು, ಅವ್ರ ಪಕ್ಷದ ಕಾರ್ಯಕರ್ತರೇ ಮಾತಾಡ್ತಾಯಿದ್ರು. 4 ವರ್ಷ ಅವ್ರು ಏನು ಕೆಲಸ ಮಾಡಿದ್ರು ಹೇಳಿ? ಬರೀ ಹಲಾಲು, ಹಿಜಾಬು, ಜಟ್ಕಾ ಕಟ್ಟು, ಆ ಕಟ್ಟು, ಈ ಕಟ್ಕೊಂಡೇ ಇದ್ಬಿಟ್ರು. ನಾವು ನುಡಿದಂತೆ ನಡೆದಿದ್ದೀವಿ, 5 ಗ್ಯಾರಂಟಿಗಳನ್ನು ಮಾಡಿದ್ವಿ. ಮತ್ತು ಅವ್ರ ಕಾಲದಲ್ಲಿ ಲಾ ಆ್ಯಂಡ್ ಆರ್ಡ್ರ್ ಎಲ್ಲಿತ್ತು? ಲಾ ಆ್ಯಂಡ್ ಆರ್ಡ್ರೇ ಇರಲಿಲ್ಲ. ಈ ನಮ್ಮ ಅವಧಿನಲ್ಲಿ ಲಾ ಆ್ಯಂಡ್ ಆರ್ಡರು ಚೆನ್ನಾಗಿದೆ. ಮತ್ತು BJPಯವ್ರಿಗೆ ಹೇಳೋದಕ್ಕೇನೂ ಇಲ್ವಲ್ಲ, ಸುಮ್ಮನೆ ಏನೋ ಹೇಳಬೇಕು, ರಾಜಕೀಯ ಪಕ್ಷ ಅಲ್ವಾ, ವಿರೋಧ ಪಕ್ಷ ಹೇಳ್ಕೊಳ್ತಾರೆ ಅಷ್ಟೆ, ಅದಕ್ಕೇನು ಮಹತ್ವ ಕೊಡಬೇಕಾಗಿಲ್ಲ.
ಸರ್, ಈಗ ಕುಮಾರಸ್ವಾಮಿ ಅವರು ಒಂದು ಗಂಭೀರ ಆರೋಪವನ್ನು ಮಾಡ್ತಾರೆ, ಅಂದ್ರೆ ಫೋನ್ ಟ್ಯಾಪಿಂಗ್ ವಿಚಾರವಾಗಿ ಕುಟುಂಬಸ್ಥರು ಮೊಬೈಲ್ಗಳನ್ನೆಲ್ಲ ಟ್ಯಾಪ್ ಮಾಡ್ತಾ ಇದೆ ಸರ್ಕಾರ ಅಂತೇಳಿ.
ಈಗ ಕುಮಾರಸ್ವಾಮಿ ಅವರಿದ್ದಾಗಲೂ ಕೂಡ ಕೇಂದ್ರ ಸರ್ಕಾರ ಟ್ಯಾಪ್ ಮಾಡ್ತಾ ಇದೆ ಅಂತ ಅವ್ರ ಮೇಲೂ ಕೂಡ ಅಲಿಗೇಷನ್ ಮಾಡಿದ್ರಲ್ವ, ನೆನಪಿದೆ ನನಗೆ.
ಇವರೇ ಮಾಡಿದ್ದಾರೆ, ಇವರೇ ಟ್ಯಾಪ್ ಮಾಡಿದ್ದಾರೆ.
ಇವ್ರ ಮೇಲೂ ಅಲಿಗೇಷನ್ ಮಾಡಿದರು ಅಲ್ವಾ. ಈಗ ನಾವು ಅಧಿಕಾರದಲ್ಲಿದ್ದೀವಿ, ನಮ್ಮ ಮೇಲೆ ಅಲಿಗೇಷನ್ ಮಾಡ್ತಾರೆ. ಫೋನ್ ಟ್ಯಾಪಿಂಗ್ ಮಾಡೋದು ಅವಶ್ಯಕತೆ ಏನೂ ಇಲ್ಲ. ಏನಕ್ಕೆ ಫೋನ್ ಟ್ಯಾಪಿಂಗ್ ಮಾಡಬೇಕು? ಫೋನ್ ಟ್ಯಾಪಿಂಗು ಮಾಡೋದ್ರಿಂದ ಅವರ ವೈಯಕ್ತಿಕ ಇದಕ್ಕೆ ಧಕ್ಕೆ ಬರುತ್ತೆ, ಅದರಿಂದ ಮಾಡೋದಿಲ್ಲ.
ಸರಿ, ಪ್ರಜ್ವಲ್ ರೇವಣ್ಣನ ಕೇಸ್ ಸಂಬಂಧಪಟ್ಟಂತೆ ಸರ್ಕಾರವನ್ನ ಬೊಟ್ಟು ಮಾಡಿ ಕುಮಾರಸ್ವಾಮಿ ಅವರು ತೋರಿಸ್ತಾ ಇರುವಂತದ್ದು.
ಸರ್ಕಾರಕ್ಕೂ ಪ್ರಜ್ವಲ್ ರೇವಣ್ಣ ಕೇಸ್ಗೂ ಯಾವ ಸಂಬಂಧನೂ ಇಲ್ಲ. ಅದನ್ನು ಯಾರು ರೆಕಾರ್ಡ್ ಮಾಡ್ಕೊಳ್ಳಿ ಅಂತ ಹೇಳಿದರು ಅಲ್ವಾ? ಯಾರೋ ಅದರಲ್ಲಿ ತಪ್ಪಿತಸ್ಥರು ನನಗೆ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣ ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೋ ಬಿಟ್ಟಿದ್ದಾರೋ ತನಿಖೆಯಲ್ಲಿ ಗೊತ್ತಾಗುತ್ತೆ. ಆದರೆ ಯಾರೋ ಮಾಡಿದಂಥವ್ರು ರೆಕಾರ್ಡ್ ಯಾಕೆ ಮಾಡ್ಕೋಬೇಕಾಗಿತ್ತು? ಆ ರೆಕಾರ್ಡ್ ಮಾಡ್ಕೊಂಡಿದ್ದರಿಂದ ಇವತ್ತಿಷ್ಟೆಲ್ಲ ನಮ್ಮ ರಾಜ್ಯಕ್ಕೂ ಕೆಟ್ಟ ಹೆಸರು ಅಲ್ವಾ?
ಪ್ರಕರಣನ CBI ಕೊಡಿ ಅಂತ ಪ್ರೊಟೆಸ್ಟ್ ಎಲ್ಲ ಮಾಡಿದ್ರು.
ಈಗ CBI ಒಂದೇ, ಅವರು ನಮ್ಮ ಪೊಲೀಸ್ನವರೇ ಇರೋದು CBIಯಲ್ಲಿ, ನಮ್ಮ ದೇಶದವರೇ ಇರೋದು. ಮತ್ತು ಇಲ್ಲೂ ಅಷ್ಟೇ, ಕರ್ನಾಟಕದಲ್ಲಿ ನಮ್ಮ ಪೊಲೀಸೇ. ಆಮೇಲೆ ನಮ್ಮ ಪೊಲೀಸೇ ನಿಷ್ಪಕ್ಷಪಾತವಾಗಿ ಮಾಡ್ತಾರೆ. ಈಗ ಹಿಂದೆ CBIಗೆ ನಾವೇ ಕೇಸುಗಳು ಕೊಟ್ಟಿದ್ವಿ ನಮ್ಮ ಸರ್ಕಾರ ಇದ್ದಾಗ, ಹಿಂದೆ 13ರಿಂದ 18ರವರೆಗೂ CBI ಕೇಂದ್ರ ಸರ್ಕಾರದ ಅಧೀನದಲ್ಲೇ ಇತ್ತು. ಎಲ್ಲ ಕೇಸುಗಳು ಕ್ಲೋಸ್ ಆಗಲಿಲ್ವಾ? ಈಗ ಜಾರ್ಜ್ ಅವ್ರದ್ದಿರ್ಬೋದು ಅಥವಾ ರವಿ,
ಡಿ
ಅದೇನೆ.
DK Ravi ಅಲ್ವಾ, ಕೇಂದ್ರದಲ್ಲಿ CBI ಇತ್ತು, ಇಲ್ಲಿ ನಮ್ಮ ಸರ್ಕಾರ ಇತ್ತು. ಏನು ಮಾಡಿದ್ರು CBIನವರು? ಕ್ಲೀನ್ ಚೀಟ್ ಕೊಟ್ಟರು. ಇಲ್ಲೂ ಅಷ್ಟೇ, ಯಾರ್ದೇನು ತಪ್ಪಿಲ್ಲ ಅಂದರೆ ಕ್ಲೀನ್ ಚೀಟ್ ಕೊಟ್ಟೇ ಕೊಡ್ತಾರೆ.
ವೈಯಕ್ತಿಕವಾಗಿ ಸರ್ಕಾರ ಇದನ್ನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಯಾವ ಡೈರೆಕ್ಷನ್ಸು ಕೊಡೋಕೆ ಹೋಗೋದಿಲ್ಲ.